ಹಾಯ್ ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಇಂದಿನ ಶುಂಠಿ ಬೆಲೆ ಏನು ರೇಟ್ ಅದ ನೋಡೋಣ ಬನ್ನಿ. ಬೆಂಗಳೂರಲ್ಲಿ ಅಷ್ಟೇ ಮಾತ್ರ ನಮಗೆ ಗೊತ್ತಿದ್ದು ಮಾರ್ಕೆಟಲ್ಲಿ ನಾವು ಏನು ಇವತ್ತಿನ ರೇಟ್ ಆಗ್ಯದ ಅದನ್ನೇ ಶೇರ್ ಮಾಡುವುದು. ಬೇರೆ ಕಡೆಗೆ ಸುಳ್ಳು ಸುಳ್ಳು ಮಾಹಿತಿ ಕೊಡಲಿಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಒಬ್ಬ ರೈತ. ಬೆಂಗಳೂರು APMC market ನೋಡೋಣ ಬನ್ನಿ. 1400 ರೂಪಾಯಿ 60 ಕೆಜಿಗೆ, 1550, 1600 ರೂಪಾಯಿ 60 ಕೆಜಿಗೆ ಇಂದಿನ ರೇಟ. ಬೇಕಾದರೆ ತಮಗೆ ನಂಬರ ಶೇರ್ ಮಾಡ್ತೇವೆ, ಬೇಕಾದರೆ ತಗೊಳ್ಳಿ. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. 1450, 1500, 1600 ರೂಪಾಯಿ ತನಕ ಇದೆ ಶಿವಮೊಗ್ಗದಲ್ಲಿ. ಆದರೆ ನಿಮ್ಮ ನಿಮ್ಮ ಪರಿಚಯದ ಮೇಲೆ ಒಂದು 50-100 ರೂಪಾಯಿ ಹೆಚ್ಚು ಕಮ್ಮಿ ಅವರು ನಿಮಗೆ ರೇಟ್ ಹಾಕಿ ಕೊಡಬಹುದು. ಹಾವೇರಿಯಲ್ಲಿ ನೋಡೋಣ ಬನ್ನಿ. 1350, 1500, 1550. ಇದನ್ನೇ ಇವತ್ತಿನ ಟೆಂಡರ್ ಆಗಿರುವ ರೇಟು. ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ಯಾಕಂದರೆ ಬೇರೆ ಕಡೆಗೆ ಫುಲ್ ಪೂರ್ತಿ ರೇಟನ್ನು ಕಡಿಮೆ ಆಗಿಬಿಟ್ಟಿದೆ. ನನಗೂ ಬೇಜಾರಾಗಿದೆ. ನಾನು ಸುಳ್ಳು ಮಾಹಿತಿ ಕೊಡಲಿಕ್ಕೆ ಇಷ್ಟ ಇಲ್ಲ. Thank you, bye.